Hi guys, welcome to my channel. ನೋಡಿ, ಪ್ರೆಸೆಂಟಾಗಿ ನಾನು ಇವಾಗ ರಾಮನಗರ ಬಸ್ ನಿಲ್ದಾಣ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಮೂರುವರೆ ಟೈಮು, ಮಧ್ಯಾಹ್ನ ಮೂರುವರೆ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಆಲ್ಮೋಸ್ಟು ಗಾಡಿಗಳು ಕಾಣಿಸ್ತಾ ಇರೋದೆಲ್ಲ ಈ ಕಡೆ ಎಲ್ಲ ಗ್ರಾಮಾಂತರ ಸಾರಿಗೆ ಕಾಣಿಸ್ತಾ ಇದೆ. ಇಲ್ಲೊಂದು ಗಾಡಿ ಲಾಂಗ್ ಹೋಗ್ತಾ ಇದೆ ನೋಡಿ, ಭಾಗಮಂಡಲ ಬೆಂಗಳೂರು ಗಾಡಿ. ಭಾಗಮಂಡಲ, ನಾಪೋಕ್ಲು, ವಿರಾಜಪೇಟೆ, ಮೈಸೂರು, ಮಂಡ್ಯ, ಚನ್ನಪಟ್ಟಣ, ರಾಮನಗರ, ಬೆಂಗಳೂರು ಗಾಡಿ ನೋಡಿ ಕಾಣಿಸ್ತದೆ ನೋಡಿ. ಭಾಗಮಂಡಲ, ವಿರಾಜಪೇಟೆ, ಬೆಂಗಳೂರು, ಗೋಣಿಕೊಪ್ಪ, ಹುಣಸೂರು, ಮೈಸೂರು, ಬೆಂಗಳೂರು ಗಾಡಿ. ಬೆಂಗಳೂರು ಫಿಫ್ತ್ ಡಿಪೋಯಿಂದ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ಐದನೇ ಡಿಪೋ ಗಾಡಿ ನೋಡಿ ಇದು. ಭಾಗಮಂಡಲ, ವಿರಾಜಪೇಟೆ, ಬೆಂಗಳೂರು. ಅದಾಗಿ ಇಲ್ಲಿ ಕಾಣಿಸ್ತಾ ಗಾಡಿ ನೋಡಿ, ರಾಮನಗರ ಹಾರೋಹಳ್ಳಿ ಗಾಡಿ ಇಲ್ಲಿ ಬರ್ತಾ ಇರೋದು. ನೋಡಿ, ಇಲ್ಲಿ ಬರ್ತಾ ಗಾಡಿ ಬಂದ್ಬಿಟ್ಟು ರಾಮನಗರ ಮಾಗಡಿ ಗಾಡಿ ನೋಡಿ. ರಾಮನಗರ ಡಿಪೋಯಿಂದ ಬರ್ತಾ ಇರೋ ಗಾಡಿ ರಾಮನಗರ ಮಾಗಡಿ ಡಿಪೋ, ಮಾಗಡಿ ಗ್ರಾಮಾಂತರ ಸಾರಿಗೆ. ಈಗ ಆಲ್ರೆಡಿ ಇಲ್ಲೇ ಪಾಯಿಂಟೆಲ್ಲ ಎರಡು ಗಾಡಿ ನಿಂತಿದೆ ಮಾಗಡಿ, ಮತ್ತೊಂದು ಗಾಡಿ ಬರ್ತದೆ, ಮೂರನೇ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ರಾಮನಗರ ಮಾಗಡಿ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ರಾಮನಗರ ಹಾರೋಹಳ್ಳಿ, ರಾಮನಗರ ವಿಭಾಗ, ರಾಮನಗರ ಡಿಪೋ ನೋಡಿ. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ರಾಮನಗರ ಮರಳವಾಡಿ ನೋಡಿ, ಬಿಡದಿ ರಾಮನಗರ ಮರಳವಾಡಿ, ರಾಮನಗರ ಡಿಪೋ ನೋಡಿ ಇದನ್ನಾದರೂ ಗಾಡಿ. ಆಮೇಲೆ ನೆಕ್ಸ್ಟ್ ಈಗ ಇಲ್ಲಿ ಬಂತು ಗಾಡಿ ಜಸ್ಟ್ ನೋಡಿ. ಎಕ್ಸ್ಪ್ರೆಸ್ ಗಾಡಿಗಳು ಯಾವುದು ಬಂದು ಪಾಯಿಂಟ್ ಆಗ್ತಾಯಿಲ್ಲ ಫ್ರೆಂಡ್ಸ್, ಎಲ್ಲ ಗ್ರಾಮಾಂತರ ಸಾರಿಗೆ ಮಾತ್ರ ಪಾಯಿಂಟ್ ಆಗ್ತಾ ಇರೋದು. ಎಕ್ಸ್ಪ್ರೆಸ್ ಗಾಡಿಗಳು ಬ ಗಾಡಿಗಳು ಏನು ಬರ್ತಾ ಇದಾವೆ ಹಂಗೆ ಬಂದು ಹಂಗೆ ಹೋಗ್ತಾ ಇರೋದು ನೋಡಿ. ಚಾಮರಾಜನಗರ ಕೊಳ್ಳೇಗಾಲ ಬೆಂಗಳೂರು ಗಾಡಿ, ಚಾಮರಾಜನಗರ ಯಳಂದೂರು ಕೊಳ್ಳೇಗಾಲ ಮಳವಳ್ಳಿ ಮದ್ದೂರು ಚನ್ನಪಟ್ಟಣ ರಾಮನಗರ ಬೆಂಗಳೂರು. ಚಾಮರಾಜನಗರ ವಿಭಾಗ ಚಾಮರಾಜನಗರ ಡಿಪೋ ನೋಡಿ, ಚಾಮರಾಜನಗರ ಬೆಂಗಳೂರು ಗಾಡಿ ಇದು ಬಂತದೆ ಗಾಡಿ, ಜಸ್ಟ್ ಬಂದಿರೋ ಗಾಡಿ ಇವಾಗ. ಆಮೇಲೆ ಎಕ್ಸ್ಪ್ರೆಸ್ ಗಾಡಿಗಳು ಯಾವ ಒಳಗಡೆ ಬರೋಲ್ಲ ಫ್ರೆಂಡ್ಸ್, ಅಲ್ಲೇ ಸಿಗ್ನಲಾಗಿ ಇಳಿಸಿ ಹಂಗೆ ಅಲ್ಲಿಂದ ಅಲ್ಲೇ ಹೋಗ್ತದೆ. ಗ್ರಾಮಾಂತರ ಸಾರಿಗೆ ಬಸ್ಗಳು ಮಾತ್ರ bus stand ಒಳಗಡೆ ಬರ್ತಾ ಇದ್ದಾವೆ. ಯಾವ ಕಡೆ? ಟುವರ್ಡ್ಸ್ ಮೈಸೂರು ಹೋಗೋ ಕಡೆ, ಟುವರ್ಡ್ಸ್ ಬೆಂಗಳೂರು ಹೋಗೋ ಕಡೆ ಮಾತ್ರ ಎಲ್ಲ ಗಾಡಿಗಳು ಒಳಗಡೆ ಬರ್ತವೆ. ಎಕ್ಸ್ಪ್ರೆಸ್ ಗಾಡಿಗಳು ಮಾತ್ರ ಪಾಯಿಂಟ್ ಆಗ್ತವೆ, ನಾರ್ಮಲ್ ಗಾಡಿಗಳು ಹಂಗೆ ಸೈಡಲ್ಲಿ ಸೈಡಲ್ಲಿ ಹೋಗ್ತವೆ ನೋಡಿ. ಇಲ್ಲಿ ಬಂದು ಕಾಣಿಸ್ತದೆ ಹುಣಸ್ ರಾಮನಗರ ಉರ್ಗನಹಳ್ಳಿ ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ ರಾಮನಗರ ಡಿಪೋ, ರಾಮನಗರ ಉರ್ಗನಹಳ್ಳಿ, ಹುಣಸನಹಳ್ಳಿ, ದಾಸರಹಳ್ಳಿ, ತುಂಬೇನಹಳ್ಳಿ, ಉರ್ಗನಹಳ್ಳಿ ಇಲ್ಲಿ ಕಾಣಿಸ್ತಾರೆ ಗಾಡಿ ರಾಮನಗರ ವಿಭಾಗ, ರಾಮನಗರ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ರಾಮನಗರ ಕವಣಾಪುರ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ರಾಮನಗರ ಕವಣಾಪುರ, ಅಂಜನಾಪುರ, ವಿಭೂತಿಕೆರೆ, ರಾಮನಗರ ಕವಣಾಪುರ, ರಾಮನಗರ ವಿಭಾಗ, ರಾಮನಗರ ಡಿಪೋ. ಇಲ್ಲಿರೋ ಗಾಡಿ ರಾಮನಗರ ಕವಣಾಪುರ, ಇದು ಚಾಮರಾಜನಗರ ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ರಾಮನಗರ ಮಾಗಡಿ, ರಾಮನಗರ ಲಕ್ಷ್ಮೀಪುರ ಮಾಗಡಿ, ರಾಮನಗರ ವಿಭಾಗ, ರಾಮನಗರ ಡಿಪೋ ಇಲ್ಲಿ ಕಾಣಿಸ್ತಾರೆ ಸಿಟಿ ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಇದು ರಾಮನಗರ ಮಾಗಡಿ ಗಾಡಿ ನೋಡಿ, ಇದು ರಾಮನಗರ ವಿಭಾಗನೇ, ಇದನ್ನು ರಾಮನಗರ ಡಿಪೋ. ರಾಮನಗರ ಹಿರೇಹಳ್ಳಿ, ಅಕ್ಕನಹಳ್ಳಿ, ಮಾಗಡಿ, ಕೋಟಗಲ್ಲು, ಅಂಜನಹಳ್ಳಿ, ಗವಿನಾಗಮಂಗಲ. ಓಕೆ, ನೆಕ್ಸ್ಟ್ ಇಲ್ಲಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ರಾಮನಗರ ಮಂಚನಬೆಲೆ. ಇಲ್ಲಿ ಕಾಣಿಸ್ತಾರೆ ರಾಮನಗರ ಮಂಚನಬೆಲೆ ಗಾಡಿ ನೋಡಿ ಇದು. ನೆಕ್ಸ್ಟ್ ಗ್ರಾಮಾಂತರ ಸಾರಿಗೆ, ಆಲ್ಮೋಸ್ಟ್ ಇಲ್ಲಿರೋ ಗಾಡಿ ಬಂದಿರಲ್ಲ ಗ್ರಾಮಾಂತರ ಸಾರಿಗೆ ರಾಮನಗರ ಮಂಚನಬೆಲೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ರಾಮನಗರ ಮಾಗಡಿ ಗಾಡಿ ನೋಡಿ ಇದನ್ನು. ರಾಮನಗರ ಮಾಗಡಿ, ಜಾಲಿಮಂಗಲ, ಮತ್ತಿಕೆರೆ ಹ್ಯಾಂಡ್ ಪೋಸ್ಟ್ ಮಾಗಡಿ, ರಾಮನಗರ ವಿಭಾಗ, ರಾಮನಗರ ಡಿಪೋ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಚಿಕ್ಕ ಗಂಗಾವಾಡಿ ರಾಮನಗರ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಚಿಕ್ಕ ಗಂಗಾವಾಡಿ ರಾಮನಗರ ಮಾರ್ಗ ಶಾನಭೋಗನಹಳ್ಳಿ ದೊಡ್ಡ ಗಂಗಾವಾಡಿ ಇಲ್ಲಿ ಕಾಣಿಸ್ತಾ ಇದು ರಾಮನಗರ ಡಿಪೋ ನೋಡಿ ಕಾಣಿಸ್ತಾ ಇರೋದು ಚಿಕ್ಕ ಗಂಗಾವಾಡಿ ರಾಮನಗರ. ಆಲ್ಮೋಸ್ಟ್ ಇಲ್ಲಿ ಏನು ಕಾಣಿಸ್ತಾ ಎಲ್ಲ ಗಾಡಿಗಳು ಗ್ರಾಮಾಂತರ ಸಾರಿಗೆ ನೋಡಿ ನಮ್ಮ ಸಿಗ್ತಿರೋದೆಲ್ಲ ಗಾಡಿಗಳು. ಆಮೇಲೆ ಇಲ್ಲಿ ಕಾಣಿಸ್ತಿರೋ ಗಾಡಿಗಳು ಎರಡು, ಒಂದು ರಾಮನಗರ ಮಾಗಡಿ, ಈ ಕಡೆ ಪಕ್ಕದದ್ದು ಮರಳವಾಡಿ. ಆಲ್ಮೋಸ್ಟ್ ಇಲ್ಲಿರೋ ಗಾಡಿಗಳೆಲ್ಲ ನೋಡಿ. ಇಲ್ಲಿ ನಾಲ್ಕೈದು ಗಾಡಿ ನಮ್ಗೆ ಮಾಗಡಿನ ರಾಮನಗರ ಮಾಗಡಿ ಗಾಡಿನೇ ಕಾಣಿಸ್ತಾರೆ ಜಾಸ್ತಿ ಗಾಡಿ ಇವೇ ಇದ್ದಂಗೆ ಇದಾವೆ. ಆಮೇಲೆ ಈ ಕಡೆ ಈಗ ಬರ್ತಾರೆ ಗಾಡಿ ಇಲ್ಲೊಂದು ಬರ್ತಾರೆ ರಾಮನಗರ ಕೋಚೆಗಲ್ ಅಂತ ನೋಡಿ, ರಾಮನಗರ ಕೋಚೆಗಲ್ ದೊಡ್ಡ ದೊಡ್ಡಗೇಟು ಗಾಡಿ ಹೋಗ್ತಾ ಇರೋದು. ಇನ್ನೊಂದು ಗಾಡಿ ಇದೆ, ಇದು ರಾಮನಗರ ಅಂತ ಬೋರ್ಡ್ ಹಾಕಿದ್ದಾರೆ, ಬೋರ್ಡ್ ಇಲ್ಲ, ರಾಮನಗರ ಡಿಪೋ ಗಾಡಿನೇ, ಬಟ್ ವಿತೌಟ್ ಬೋರ್ಡಲ್ಲಿ ಸೈಡಲ್ಲಿ ನಿಲ್ಸಿರೋ ಗಾಡಿ ಇದು, ಬಿ ಎಸ್ ಫೋರ್ ಗಾಡಿ. ಪಕ್ಕದಲ್ಲೇ ನೋಡಿ Mysuru Mandya Bengaluru M O S, Mysuru Mandya Bengaluru, Mysuru Srirangapatna Mandya Maddur Channapatna Ramanagara Bengaluru. Mandya ವಿಭಾಗ ಕೆ ಆರ್ ಪೇಟೆ ನೋಡಿ, ಕೆ ಆರ್ ಪೇಟೆ ಡಿಪೋ ಗಾಡಿ. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಚಾಮರಾಜನಗರ ವಿಭಾಗ ಗಾಡಿ ಕಾಣಿಸ್ ಕಾಣಿಸುತ್ತೆ ಮೋಸ್ಟ್ಲಿ. ಬೆಂಗಳೂರು Chamarajanagar ಕೊಳ್ಳೇಗಾಲ ಬೆಂಗಳೂರು ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಆಲ್ಮೋಸ್ಟ್ ಇವಾಗ ಚಾಮರಾಜನಗರ, ಯಳಂದೂರು, ಕೊಳ್ಳೇಗಾಲ, ಮಳವಳ್ಳಿ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬೆಂಗಳೂರು. ಈ ಕಡೆ ಹಿಂದೆ ಬರ್ತಾ ನೋಡಿ, ಇಲ್ಲಿ ಬಂದಿರೋ ಗಾಡಿಯನ್ನು ಇದು ಮೈಸೂರು ಬೆಂಗಳೂರು ಗಾಡಿ. ಇಲ್ಲಿ ಮದ್ದೂರು ಡಿಪೋ, ಮಂಡ್ಯ ಭಾಗ ಮದ್ದೂರು ಡಿಪೋ, ಮೈಸೂರು ಬೆಂಗಳೂರು ಗಾಡಿ. ಇವತ್ತು ಸಂಡೇ ಅಲ್ವಾ, ಈಗ ಸಂಜೆ ಎಲ್ಲ ರಿಟರ್ನ್ ಹೋಗ್ತಾ ಇರೋದು ಬೆಂಗಳೂರಿಗೆ, ಜನ ಊರಿಗೆ ಬಂದಿರ್ತಾರೆ ನಿನ್ನೆ, ಇವತ್ತೆಲ್ಲ ರಿಟರ್ನ್ ಫುಲ್ಲು ಗಾಡಿಗಳು ನೋಡಿ. ಯಾವುದೇ ಬೆಂಗಳೂರಿಗೆ ಬಂದ್ರೂ ಇಷ್ಟು ಗಾಡಿಗಳು ಹೋಗ್ತಾ ಇದ್ರು ಸಾಕಾಗ್ತಾಯಿಲ್ಲ ಬೆಂಗಳೂರಿಗೆ ಗಾಡಿಗಳು, ಅಷ್ಟು ಜನನ ಹಂಗೆ ನಿಂತ್ಕೊಂತಿದ್ದಾರೆ ನೋಡಿ ಫ್ರೆಂಡ್ಸ್, ಕಾಣಿಸ್ ಕಾಣಿಸ್ತಾ ಇರೋದು ನೋಡಿ. ನೆಕ್ಸ್ಟ್ ಇಲ್ಲೊಂದು ಗಾಡಿ ಬಂದಿದೆ ಇವಾಗ, ಇದು ವಿತೌಟ್ ಬೋರ್ಡಲ್ಲಿ ಇದೆ ಗಾಡಿ, ಜನ ಮಾತ್ರ ಇಲ್ಲಿ ನೋಡಿ ನೆಕ್ಸ್ಟ್ ಲೆವೆಲಲ್ಲಿದೆ. ರಾಮನಗರ ಇವಾಗ ರಾಮನಗರ ಡಿಪೋ, ಹಂಗೆ ಸಿಕ್ಕಾಪಟ್ಟೆ ಜನ ಮಾತ್ರ ಹತ್ತದೆ. ಡಿಸ್ಟಿಕ್ ಈ ರಾಮನಗರ ಜಿಲ್ಲೆಗೆ ತಕ್ಕಂಥ bus stand ಅಲ್ಲ ಬ್ರೋ, ಅಲ್ಲ ಸ ಇದು ಫ್ರೆಂಡ್ಸ್ ನೋಡಿ. ತುಂಬ ಚಿಕ್ಕದು, ಒಂದು ಐದರಿಂದ ಆರು ಗಾಡಿ ನಿಂತ್ಬಿಟ್ರೆ ಬಸ್ ಸ್ಟ್ಯಾಂಡೇ ಫುಲ್ ಆಗಿಬಿಡುತ್ತೆ ನೋಡಿ. ನೋಡಿ ಅಲ್ಲೊಂದು ಗಾಡಿ ಬಂತು ರಾಮನಗರ ಡಿ ಇವಾಗದು ರಾಮನಗರ ಡಿಪೋನೇ, ಅದನ್ನು ಅದು ವಿತೌಟ್ ಬೋರ್ಡಲ್ಲೇ ಬಂದಿದೆ ಗಾಡಿ.
ಆಲ್ಮೋಸ್ಟ್ ವಿತೌಟ್ ಬೋರ್ಡಲ್ಲೇ ಜಾಸ್ತಿ ಗಾಡಿಗಳು ಬರ್ತಾ ಇರೋದು ರಾಮನಗರ. ಅಲ್ಲಿ ಸಿಗ್ನಲಲ್ಲಿ ನಿಂತಿದೆ ಗಾಡಿ, ಮೂರು ಮೂರರಿಂದ ನಾಲ್ಕು ಗಾಡಿ ಇದೆ. ಎಲ್ಲ ಟುವರ್ಡ್ಸ್ ಮೈಸೂರು ಹೋಗ್ತಾರೆ ಗಾಡಿಗಳನ್ನೇ, ಯಾವ ಒಳಗಡೆ ಬರ್ತಾಯಿಲ್ಲ. ಒಂದೊಂದು ರಾಮನಗರ ವಿಭಾಗದ ಗ್ರಾಮಾಂತರ ಸಾರಿಗೆ ಏನಿದೆ ಅವು ಮಾತ್ರ ಒಳಗಡೆ ಬರ್ತವೆ. ಉಳಿದಿರೋ ಗಾಡಿಗಳು ಏನಿದೆ ಮೈಸೂರು, ಮಂಡ್ಯ ಹಿಂಗೆ ಹೋಗೋ ಗಾಡಿಗಳು ಯಾವುದೂ ಇಲ್ಲಿ bus stand ಒಳಗೆ ಎಂಟ್ರಿ ಕೊಡಲ್ಲ ನೋಡಿ. ಅಲ್ಲೇ ಏನೋ ಸಿಗ್ನಲ್ ಇಳಿಸ್ತಾರೆ, ಅಲ್ಲೇ ಹಚ್ಕೊಂತಾರೆ, ಅಲ್ಲಿಂದ ಅಲ್ಲೇ ಹೋಗ್ತಾರೆ ನೋಡಿ. ಇಲ್ಲಿ ಕಾಣಿಸ್ತಿದೆ ಅಂದ್ಕೊಂತೀನಿ ನಿಮ್ಮ ಗಾಡಿಗಳು. ಟುವರ್ಡ್ಸ್ ಮೈಸೂರು ಗಾಡಿಗಳು ಯಾವ ಒಳಗಡೆ ಬರಲ್ಲ bus stand ಒಳಗೆ. ಅಲ್ಲಿ ಏನು ನಿಂತಿದೆ ಹಂಗೆ ಹೊರ್ಟೋಗ್ಬಿಡ್ತಾರೆ ನೋಡಿ. ಅಲ್ಲಿ ಕಾಣಿಸ್ತಾರೆ ಗಾಡಿಗಳೆಲ್ಲ, ಅವು ಸಿಗ್ನಲ್ ನಿಂತಿದೆ ಪ್ರೆಸೆಂಟಾಗಿ ಗಾಡಿ ಇವಾಗ. ಇಲ್ಲಿರೋದು ರಾಮನಗರ ವಿಭಾಗ, ರಾಮನಗರ ಡಿಪೋ. ಬೋರ್ಡ್ ತೆಗೆದಿದ್ದಾರೆ, ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಯಾವ ಗಾಡಿಗೂ. ಆಮೇಲೆ ನೆಕ್ಸ್ಟ್ ಬಂದಿರೋದು ಬಂದ್ಬಿಟ್ಟು ಬೆಂಗಳೂರು ಮಂಡ್ಯ ಗಾಡಿ ಅಂತ ಬೋರ್ಡ್ ಹಾಕಿದೆ, ಬಟ್ ಉಲ್ಟಾ ಗಾಡಿ ಇದು. ಮಂಡ್ಯದಿಂದ ಬೆಂಗಳೂರು ಹೋಗ್ತಾರೆ ಗಾಡಿ ಅದು, ಅಲ್ಲಿ ಬಂದಿರೋದು ಮಂಡ್ಯ ಡಿಪೋ ಗಾಡಿ ಅದು. ನೋಡಿ, ಇದು ಗಾಡಿ ಸೈಡ್ ತೆಗೆದಾರೆ ಇವಾಗ, ಮೋಸ್ಟ್ಲಿ ಡಿಪೋಗೆ ಹೋಗ್ಬೋದು ಅನ್ಕೊಂತೀನಿ. ಬೋರ್ಡ್ ಏನಿಲ್ಲ ಇಲ್ಲಿರೋದು ನೋಡಿ. ಇದು ಮಂಡ್ಯ ಬೆಂಗಳೂರು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬೆಂಗಳೂರು ಗಾಡಿ. ಮಂಡ್ಯ ವಿಭಾಗ, ಮಂಡ್ಯ ಡಿಪೋ ನೋಡಿ. ಅದಾಗ ಇಲ್ಲೊಂದು ಇನ್ನೊಂದು ಗಾಡಿ ಬರ್ತಾರೆ, ರಾಮನಗರ ಸಿಟಿ ಗಾಡಿ ಒಂದು ಬರ್ತಾ ಇದೆ. ರಾಮನಗರ ತಾವರೆಕೆರೆ ಗಾಡಿ ನೋಡಿ ಇಲ್ಲಿ ಬಂದಿರೋದು. ಇಲ್ಲಿರೋದು ರಾಮನಗರ ತಾವರೆಕೆರೆ, ರಾಮನಗರ ತಾವರೆಕೆರೆ, ಜಾಲಮಂಗಲ, ಹಕ್ಕೂರು, ರಾಮನಗರ ವಿಭಾಗ, ರಾಮನಗರ ಡಿಪೋ ಅನ್ಸೋದು. ಆಮೇಲೆ ಇಲ್ಲೊಂದು ಗಾಡಿ ಬಂದಿದೆ, ಅದು ಬೋರ್ಡಿಲ್ಲ, ವಿತೌಟ್ ಬೋರ್ಡಲ್ಲಿ ಬಂದಿರೋ ಗಾಡಿ ನೋಡಿ. ನಾ ಏನು ಹೇಳಿದೆ ನಿಮ್ಗೆ, ಟುವರ್ಡ್ಸ್ ಹೋಗೋ ಗಾಡಿಗಳೆಲ್ಲ ಅಲ್ಲಿ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್, ಎಲ್ಲ ಹಂಗೆ ಹೋಗ್ತಾ ಇದೆ, ಯಾವ ಒಳಗಡೆ ಬರ್ತಾ ಇಲ್ಲ ಗಾಡಿ. ನೆಕ್ಸ್ಟ್ ನೋಡಿ, ಪ್ರೆಸೆಂಟಾಗಿ ರಾಮನಗರ ವಿಭಾಗದಿಂದ ವೇಳಾಪಟ್ಟಿ ಹೊಡ್ತಾ ಗಾಡಿಗಳು ಟುವರ್ಡ್ಸ್ ಬೆಂಗಳೂರು ಕಡೆ ಹೋಗ್ತಾ ಗಾಡಿಗಳು ಮಾತ್ರ ಇಲ್ಲಿ ಬರೋದು ನೋಡಿ ಫ್ರೆಂಡ್ಸ್. ಯಾವುದು ಟುವರ್ಡ್ಸ್ ಮೈಸೂರು ಹೋಗೋ ಗಾಡಿಗಳು ವೇಳಾಪಟ್ಟಿಲಿ ಇಲ್ಲ. ಮಂಚೇನಹಳ್ಳಿ ಅದು ಗ್ರಾಮಾಂತರ ಸಾರಿಗೆ, ಅಂಗರಹಳ್ಳಿ ಕನ್ನಮಂಗಲ ಅದು ಗ್ರಾಮಾಂತರ ಸಾರಿಗೆ, ಕ್ಯಾಸಪುರ ಚನ್ನಪಟ್ಟಣ ಇದು ಗ್ರಾಮಾಂತರ ಸಾರಿಗೆ, ಜಾಲಮಂಗಲ ಮಾಗಡಿ ಇದು ಗ್ರಾಮಾಂತರ ಸಾರಿಗೆ. ಆಲ್ಮೋಸ್ಟ್ ಇಲ್ಲಿರೋ ಗಾಡಿಗಳೆಲ್ಲ ಇಲ್ಲೇನು ನಿಮಗೆ ಕಾಣಿಸ್ತಿರ್ಬೋದು, ಎಲ್ಲ ಗ್ರಾಮಾಂತರ ಸಾರಿಗೆನೇ ಇದೆ. ರಿಂಗ್ ರೋಡ್ ಮುನಿಯಪ್ಪನ ದೊಡ್ಡಿ, ಕಾಡಕುಪ್ಪೆ, ಕವಣಾಪುರ್, ಅಂಜನಾಪುರ ಮಾರ್ಗ, ಆದಿಚುಂಚನಗಿರಿ ಒಂದು ಗಾಡಿ ಇದೆ ಫ್ರೆಂಡ್ಸ್. ಇದು ಒಂದೇ ಗಾಡಿ ನಿಮಗೆ ಲಾಂಗ್ ರೂಟ್ ಕಾಣ್ತಾ ಇರೋದು. ಒಂಬತ್ತು ಗಂಟೆ ಇದೆ ಅದು ಕಾಣಿಸ್ತಾರೆ ನಿಮ್ಗೆ ಈ ಕಡೆ. ಅದಾಗಿ ಈ ಕಡೆ ಬಂದ್ಬಿಟ್ಟು ಮಾಗಡಿ ನೋಡಿ, ಮಾಗಡಿ ಎಷ್ಟು ಗಾಡಿ ಇದೆ, ಮರಳವಾಡಿಗೂ ಜಾಸ್ತಿ ಗಾಡಿ ಇದೆ, ಆರಳ್ಳಿ ವಾಯ. ಆಮೇಲೆ ಸುಗ್ ಸುಗನಹಳ್ಳಿ, ಉಗರಹಳ್ಳಿ, ಕನಕಪುರ, ಕನಕಪುರನೂ ಜಾಸ್ತಿ ಗಾಡಿ ಇದೆ, ಕೃಷ್ಣಗಿರಿ ವಾಯ ರೂಟು. ಆಮೇಲೆ ದೊಡ್ಡ ಮನಗುಂಡೆ, ಹುಲಿಕೆರೆ, ಗುನ್ನೂರು, ಕನಕಪುರ, ಡಿ ಸಿ ಕಚೇರಿ, ರಾಮನಗರ, ಚನ್ನಪಟ್ಟಣ. ಈ ಕಡೆ ಕಾಣಿಸ್ತಾ ಇರೋದು ತಿರುಪತಿ ನೋಡಿ ಮೂರು ಗಾಡಿ, ಲಿಂಗಸೂರು ಒಂದು ಗಾಡಿ ಇದೆ, ಬೆಳಗ್ಗೆ ಹೋಗುತ್ತೆ, ಏಳು ಗಂಟೆಗೆ ಬಿಡ್ತಾನೆ ನೋಡಿ ಲಿಂಗಸೂರು. ರಾಮನಗರ ಲಿಂಗಸೂರು ಗಾಡಿ ಏಳು ಗಂಟೆಗೆ ಬಿಡ್ತಾನೆ. ಆಮೇಲೆ ರಾಮನಗರ ಸಿನ್ನೂರು ಏಳು ಹದಿನೈದಕ್ಕೆ ಬಿಡ್ತಾನೆ. ಹುಬ್ಬಳ್ಳಿ ಗಾಡಿ ಎರಡು ಗಾಡಿ ಇದೆ, ಒಂದು ಏಳು ಮೂವತ್ತು, ಒಂದು ಎಂಟು ಮೂವತ್ತಕ್ಕೊಂದು. ಮೋಸ್ಟ್ಲಿ ಇಲ್ಲಿಂದ ರಾ ಲಾಂಗ್ ಗಾಡಿ ಅಂದರೆ ಮೂರೇ ಗಾಡಿ ಕಾಣುತ್ತೆ, ತಿರುಪತಿ, ಲಿಂಗಸೂರು, ಸಿಂಧನೂರು, ಹುಬ್ಬಳ್ಳಿ, ರಾಮನಗರ. ಉಂಟು. ಇದು ಹಾರೋಹಳ್ಳಿ ರಾಮನಗರ ನೋಡಿ, ಮರಳವಾಡಿ ಹಾರೋಹಳ್ಳಿ ರಾಮನಗರ ವಯಾ ಬಿಡದಿ ಹಾರೋಹಳ್ಳಿ ಡಿಪೋ ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಇದು. ಅದ ಇಲ್ಲಿ ಬಂದಿರೋ ಗಾಡಿ ನೋಡಿ, ಮಂಗಳೂರು ಫಸ್ಟ್ ಡಿಪೋ ಗಾಡಿ, ಮಂಗಳೂರು ಬೆಂಗಳೂರು ಗಾಡಿ ನೋಡಿ, ವಯಾ ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದಷ್ಟು ಲಾಂಗ್ ರೂಟ್ ಅಂತ ಮಂಗಳೂರು ಬೆಂಗಳೂರು ಗಾಡಿ, ವಯಾ ಮೈಸೂರಲ್ಲಿ ಹೋಗ್ತಾರೆ.
Bengaluru.
ಹಾಂ
ಎಲ್ಲಿ ಹೋಗ್ತಾ ಇರೋದು?
ಹೋಗುತ್ತೆ ಹೋಗುತ್ತೆ ಮೇಡಮ್, ಮೆಜೆಸ್ಟಿಕ್ ಹೋಗುತ್ತೆ. ಈ ಕಡೆ ಇರೋದು ಗಾಡಿ ರಾಮನಗರ ಬೆಂಗಳೂರು ಗಾಡಿ. ಇಲ್ಲಿರೋದು ಗಾಡಿನೂ ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಮೈಸೂರು ಬೆಂಗಳೂರು ಗಾಡಿ, ಕುಕ್ಕೆ ಸುಬ್ರಹ್ಮಣ್ಯ ಮೈಸೂರು ಬೆಂಗಳೂರು ಗಾಡಿ ಬಂದಿರೋದು ನೋಡಿ. ಇಲ್ಲಿ ಬಂದಿರೋದು ಕುಕ್ಕೆ ಸುಬ್ರಹ್ಮಣ್ಯ ಮೈಸೂರು ಬೆಂಗಳೂರು ಮಂಡ್ಯ ಭಾಗ ಮಂಡ್ಯ ಡಿಪೋ ಗಾಡಿ. ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಮಡಿಕೇರಿ ಮೈ ಮೈಸೂರು ಬೆಂಗಳೂರು ಗಾಡಿ. ಅದಾಗಿಂದ ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ, ರಾಮನಗರ ಕನಕಪುರ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ರಾಮನಗರ ಕನಕಪುರ ಗಾಡಿ ನೋಡಿ. ಅಲ್ಲೊಂದು ಬಂದಿದೆ, ಅದು Chamarajanagar ಬೆಂಗಳೂರು ಗಾಡಿ, ಅಲ್ಲಿ ಹೋಗ್ತಾರೆ ಹೋಗ್ತದೆ, ಆಲ್ರೆಡಿ ಮೂವ್ ಆಗ್ತದೆ ಗಾಡಿ, Chamarajanagar ಬೆಂಗಳೂರು ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much.